ಬೆಳಕಲ್ಲಿ ಕಣ್ಣ ಮುಂದೆ ಇರುವುದೆಲ್ಲ ಕಾಣ್ತದೆ, ಆದರೆ ಇದು ಬೆಳಕಲ್ಲ, ದರ್ಶನ.
ಸರ್, ಎಷ್ಟು ಕೆ ಜಿ ಇದೆ ಪಾರ್ಸೆಲ್ ಸರ್ವಿಸಲ್ಲಿ ಅಂತ ಕೇಳ್ತೀರಾ? ಕನ್ಸರ್ನ್ ಆ್ಯಪು ಕೂಡ ಇದೆ.
ಮೇಡಮ್, ಎಷ್ಟು ಎಷ್ಟು ಕೆ ಜಿ ಮೇಡಮ್?
ಐದು ಕೆ ಜಿ ಮಾತ್ರ ಇರೋದು ಸರ್, ಐದು ಕೆ ಜಿ ಇರೋದು ಸರ್.
ಅಷ್ಟೇ ಅಲ್ಲ ಮೇಡಮ್?
ಫೈವ್ ಕೆ ಜಿ ಮಾತ್ರ ಸರ್.
ಸ್ವಾಮಿ ಶರಣಮಯ್ಯಪ್ಪ. ಸೊ ನೀವು ಆಲ್ರೆಡಿ ಈಗ ಟೈಟ್ಲಲ್ಲಿ ತಮ್ನೇಲ್ ಎರಡೂ ನೋಡಿಕೊಂಡು ಬಂದಿದ್ದೀರಾ. ಈ ವಿಡಿಯೋನ ಕ್ಲಿಕ್ ಮಾಡ್ಕೊಂಡು ನನಗೆ ಗೊತ್ತು. ಸೊ ವಿಷಯ ಏನಾಯಿತು ಎತ್ತಾಯಿತು ಅಂತ ಈ ವಿಡಿಯೋದಲ್ಲಿ ಕ್ಲಿಯರಾಗಿ ಎಕ್ಸ್ಪ್ಲೇನ್ ಮಾಡ್ತೀನಿ. ಮೊದಲನೇದಾಗಿ ಪಾಯಿಂಟ್ ಏನಪ್ಪ ಅಂತಂದರೆ, ರ್ಯಾಪಿಡೋ ಕಂಪ್ನಿಯವರು ಓಕೆ ಸೊ ಮಾಡೋ ಅಂತಹ ಮಿಸ್ಟೇಕ್ಸಿಂದ ನಮ್ಮ ರೈಡರ್ಸ್ ಆ್ಯಂಡ್ ಕಸ್ಟಮರ್ಸ್ಗೆ ಮಧ್ಯ ಗಲಾಟೆಗಳು ಹೆಂಗೆ ಬರುತ್ತೆ ಅಥವಾ ರೈಡರ್ಸ್ಗೆ ಯಾವ ರೀತಿ ಮೋಸ ಮಾಡ್ತಾರೆ ಅನ್ನೋದು ಈ ವಿಡಿಯೋದಲ್ಲಿ ನಿಮಗೆ ಗೊತ್ತಾಗುತ್ತೆ. ಏನಕ್ಕೆ ಅಂತಂದರೆ ಲೈಕ್ ಸಿಕ್ಕಾಪಟ್ಟೆ ಕಂಪ್ನಿಯವರು ಹೇಳೋದು ನಮಗೊಂದು, ರೈಡರ್ಸ್ಗೊಂದು ಹೇಳ್ತಾರೆ, ಅದಾದಮೇಲೆ ಕಸ್ಟಮರ್ಸ್ಗೊಂದು ಹೇಳಿರ್ತಾರೆ. ಸೊ ಆ ಒಂದು ವಿಚಾರನ ನಾನು ಇಷ್ಟು ದಿವಸ ನಾನು ಆ್ಯಕ್ಚುಲಿ ಹೇಳಬೇಕು ಅಂದರೆ ಇದು ನನಗೂ ಗೊತ್ತಿರಲಿಲ್ಲ. ಸಿ, ನಾನು ಬುಕ್ ಮಾಡಿದ್ದೀನಿ, ಡ್ರಾಪ್ ಮಾಡಿದ್ದೀನಿ, ಬಟ್ ನಾನು ಕಸ್ಟಮರ್ ಜೊತೆ ಎಷ್ಟೋ ಸರಿ ಇದ್ರ ಬಗ್ಗೆ ವಾದ ವಿವಾದಗಳು ಮಾಡಿದ್ದೀವಿ. ಬಟ್ ರಿಯಾಲಿಟಿ ನನಗೆ ಇವತ್ತು ಗೊತ್ತಾಯಿತು. ಅದು ಏನಪ್ಪ ಅಂತಂದರೆ, ಫಸ್ಟ್ ಆಫ್ ಆಲ್ ನಿಮಗೆ ಕಸ್ಟಮರ್ ಮಾತಾಡಿದ್ದು ಇಲ್ಲಿ ಹಾಕೋಕ್ಕಾಗಲ್ಲ. Because ಏನಕ್ಕೆ ಅಂತಂದರೆ ಅದು ನನ್ನ ಮೈಕ್ ಪ್ರಾಬ್ಲಮಿಂದ ಬಂದಿಲ್ಲ. ಸೊ ಬಟ್ ಏನಾಯಿತು ವಿಚಾರ ಅಂತ ಹೇಳ್ಬಿಡ್ತೀನಿ. ಒಂದು ಆರ್ಡ್ರ್ ಬಂದಿರ್ತದೆ ನನಗೆ ರ್ಯಾಪಿಡೋದಲ್ಲಿ, ಸಾಕರ್ ನಗರ ಡ್ರಾಪು. ಆರ್ಡ್ರನ್ನ ಪಿಕ್ ಮಾಡಿರ್ತೀನಿ. ಸೊ ಒಂದು ಅಂಗಡಿಯಲ್ಲಿ ಹೋಗಿ ಪಿಕ್ ಮಾಡಬೇಕಾಗುತ್ತೆ ಐಟಮ್ನ, ಹೋಗಿ ಪಿಕ್ ಮಾಡ್ತೀನಿ. ಕಸ್ಟಮರ್ ಫೋನ್ ಮಾಡ್ತಾರೆ, ಸರ್ ಇನ್ನೂ ಒಂದು ಐಟಮ್ ಇದೆ, ಬೇರೆ ಅಂಗಡಿಯವ್ರು ತೊಗೊಂಬಂದು ಕೊಡ್ತಾರೆ, ಒಂಚೂರು ತೊಗೊಂಬರ್ತೀರಾ ಅಂತಾರೆ. ಸರಿ ಓಕೆ ಸರ್ ತೊಗೊಂಬರ್ತೀನಿ ಅಂತೀನಿ. ಅದಾದರೆ ಅವರು ದೊಡ್ಡ ಒಂದು ಎರಡು ಬ ಮೂರು ಐಟಮ್ ಕೊಡ್ತಾರೆ. ಸರ್ ನಾನು ಕಸ್ಟಮರ್ಗೆ ಕಾಲ್ ಮಾಡ್ತೀನಿ, ಸರ್ ಮೂರು ಐಟಮ್ ಇದೆ ಪ್ಲಸ್ ಇದೊಂದು ನಾಲ್ಕು ಐಟಮ್ ಆಗುತ್ತೆ, ಲೈಕ್ ಲಿಮಿಟ್ ಬಂದ್ಬಿಟ್ಟು ಆ್ಯಕ್ಚುಲಿ ಫೈವ್ ಕೆ ಜಿ ಇರೋದು, ಸೊ ಒಂದು ತರ್ಟಿ ರುಪೀಸ್ ಎಕ್ಸ್ಟ್ರಾ ಪೇ ಮಾಡಿ ಅಂತೀನಿ. ಕಸ್ಟಮರ್ ತುಂಬ ರ್ಯಾಶಾಗಿ ಮಾತಾಡ್ತಾರೆ, ಆಗೋದಿಲ್ಲ, ಕೊಡೋದಿಲ್ಲ, ಕ್ಯಾನ್ಸಲ್ ಮಾಡ್ಕೊಂಡು ಹೋಗಯ್ಯೋ, ನಾವು ಹಂಗೆ ನಾನು ಅಷ್ಟು ವರ್ಷದಿಂದ ಬುಕ್ ಮಾಡ್ತೀನಿ, ಹಿಂಗೆ ಹಂಗೆ ಅಂತ ಮಾತಾಡ್ತಾರೆ. ನಾನು ಹೇಳ್ತೀನಿ ಅವ್ರಿಗೆ, ಸರ್ ಹಿಂಗೆ ಹಿಂಗೆ ಇಲ್ಲ, ಹತ್ತು ಕೆ ಜಿ ಲಿಮಿಟ್ ಇದೆ, ನಿಮ್ಗೆ ಯಾರು ಹೇಳಿದ್ದು, ನನಗೆ ಇಲ್ಲಿ ತೋರಿಸ್ತಾ ಇದೆ, ಬನ್ನಿ ಬೇಕಾದರೆ ಇಲ್ಲಿ, ಹಂಗೆ ಹಿಂಗೆ ಅಂತ ಮಾತಾಡ್ತಾರೆ. ಸೊ ನಾನು ಓಕೆ, ಈಗ ಕಸ್ಟಮರ್ ಹತ್ರ ನಾನು ಎಷ್ಟೊತ್ತು ಅಲ್ಲ ಕ್ಯಾನ್ಸಲ್ ಮಾಡ್ಕೊಳ್ಳೋಕ್ಕೆ ಕ್ಯಾನ್ಸಲ್ ಮಾಡ್ಕೊಂಬಿಡ್ತಿದ್ದೆ. ಏ ಏನಪ್ಪ ಇವ್ರು ಹಿಂಗೆ ಮಾತಾಡ್ತವ್ರೆ, ಓಕೆ ಡನ್, ಕ್ಯಾನ್ಸಲ್ ಮಾಡ್ಕೊಂಬಿಡ್ತಿದ್ದೆ. ಬಟ್ ಆಮೇಲೆ ಅನ್ನಿಸ್ತು ಕಸ್ಟಮರ್ನ ಖಂಡಿತ ಡೈರೆಕ್ಟಾಗಿ ಫೇಸ್ ಮಾಡಿ ಕಸ್ಟಮರ್ ಹತ್ರ ಮಾತಾಡಬೇಕು ಅನ್ನಿಸ್ತು ನನಗೆ. Because ಅಷ್ಟು ರೂಡಾಗಿ ಮಾತಾಡ್ತಾರೆ ಅವರು. ಸರಿ ಅಂದ್ಬಿಟ್ಟು ಆರ್ಡ್ರನ್ನ ಪಿಕ್ ಮಾಡ್ಕೊತೀನಿ, ಬರ್ತೀನಿ ಡ್ರಾಪ್ ಹತ್ರ ಬಂದಮೇಲೆ
ಸರ್, ಎಷ್ಟು ಕೆ ಜಿ ಇದೆ ಪಾರ್ಸೆಲ್ ಸರ್ವಿಸಲ್ಲಿ ಅಂತ ಕೇಳ್ತೀರಾ? ಕನ್ಸರ್ನ್ ಆ್ಯಪು ಕೂಡ ಇದೆ.
ಮೇಡಮ್, ಎಷ್ಟು ಎಷ್ಟು ಕೆ ಜಿ ಮೇಡಮ್?
ಐದು ಕೆ ಜಿ ಮಾತ್ರ ಇರೋದು ಸರ್, ಐದು ಕೆ ಜಿ ಇರೋದು ಸರ್.
ಅಷ್ಟೇ ಅಲ್ಲ ಮೇಡಮ್?
ಫೈವ್ ಕೆ ಜಿ ಮಾತ್ರ ಸರ್.
ನೀವು ರೆಕಾರ್ಡ್ನ ಕೇಳಿಸ್ಕೊಂಡ್ರಿ ಅಲ್ವಾ, ಈ ರೆಕಾರ್ಡಲ್ಲಿ ನಿಮಗೆ ಅರ್ಥ ಆಗಿದ್ದೇನು, ಕಸ್ಟಮರ್ಗೆ ಅಂದರೆ ಲೈಕ್ ರೈಡರ್ಗೆ ರೈಡರ್ಸ್ಗೆ ಕಸ್ಟ ಕಸ್ಟಮರ್ ಕೇರ್ ಅವ್ರು ಹೇಳ್ತಿರೋದು, ರ್ಯಾಪಿಡೋ ಕಂಪ್ನಿಯವ್ರ ಕಡೆಯಿಂದ ಹೇಳ್ತಿರೋದು ಏನಪ್ಪ ಅಂತಂದರೆ ಐದು ಕೆ ಜಿ ಲಿಮಿಟ್ ಅಷ್ಟೇ ಅಂತ. ಸರಿ, ನಾನು ಡ್ರಾಪ್ ಲೊಕೇಶನ್ ಹತ್ರ ಹೋದೆ. ಈ ಒಂದು ಸ್ಕ್ರೀನಲ್ಲಿ ಏನು ನೋಡ್ತಿದ್ದೀರಾ, ಇದು ಡ್ರಾಪ್ ಲೊಕೇಶನು. ಈ ಡ್ರಾಪ್ ಲೊಕೇಶನ್ ಆ್ಯಕ್ಚುಲಿ ಇದು ವಾಯ್ಸ್ ರೆಕಾರ್ಡ್ ಆಗಿಲ್ಲ, ತುಂಬ ಚೆನ್ನಾಗಿತ್ತು ಕಸ್ಟಮರ್ ಮಾತಾಡಿದ್ದು, ಬಟ್ ಅನ್ಫಾರ್ಚುನೇಟ್ಲಿ ವಾಯ್ಸ್ ರೆಕಾರ್ಡ್ ಆಗಿರಲಿಲ್ಲ. ಬಟ್ ನಾನು ಹೇಳ್ತೀನಿ, ಆ್ಯಂಡ್ ಬೇಕಾದರೆ ನೆಕ್ಸ್ಟ್ ಟೈಮ್ ಡೆಫಿನೆಟ್ಲಿ ನಾನು ಆದರೆ ಟ್ರೈ ಮಾಡ್ತೀನಿ ಅಲ್ಲಿ ಹೋಗ್ಬಿಟ್ಟು ಆ ಕಸ್ಟಮರ್ನ ಮಾತಾಡ್ಸೋದಕ್ಕೆ. ಬಟ್ ಇಲ್ಲಿ ಏನಾಯಿತು ಅಂತಂದರೆ, ಕಸ್ಟಮರ್ ಬಂದ್ಬಿಟ್ಟು ಹೇಳ್ತಿ, ನಾನು ಕಸ್ಟಮರ್ ಹತ್ರ ಕೇಳ್ತೀನಿ, ಸರ್ ರ್ಯಾಪಿಡೋದಲ್ಲಿ ಐದು ಕೆ ಜಿ ಲಿಮಿಟ್ ಇರೋದು, ಬೇಕಾದರೆ ಕೇಳಿ ಅಂದ್ಬಿಟ್ಟು ನಿಮಗೇನು ಇವಾಗ ನಾನು ಕೇಳಿಸ್ದೆ ಒಂದು ಆಡಿಯೋನ, ಅದೇ ಆಡಿಯೋನ ನಾನು ಕಸ್ಟಮರ್ಗೆ ಕೇಳಿಸ್ತೀನಿ. ಅವಾಗ ಕಸ್ಟಮರ್ ಹೇಳ್ತಾರೆ, ಸಬಲ್ ಕರೋ ರುಕೋ ಜರ ಆರಾಮ್ಸೆ ಕ್ಯಾ ಭಯ್ಯ ಅಂದ್ಬಿಟ್ಟು ಒಂದು ಬುಕ್ ಮಾಡ್ತಾರೆ ಡೆಮೋನ. ಆ ಡೆಮೋನ ಬುಕ್ ಮಾಡಿದಾಗ ಅಲ್ಲಿ ಬುಕ್ಕಿಂಗ್ ಎಲ್ಲ ಮಾಡಿದಾಗ ಅಲ್ಲಿ ಕೆಳಗಡೆ ತೋರಿಸ್ತಾರೆ ಕಸ್ಟಮರ್ಗೆ ಮಿನಿಮಮ್ ಟೆನ್ ಕೆ ಜಿ, ಅಂದರೆ ಹತ್ತು ಕೆ ಜಿವರೆಗೂ ಕೂಡ ನೀವು ಐಟಮ್ನ ತರಿಸ್ಕೊಬಹುದು ನಮ್ಮ ರೈಡರ್ಸ್ ಕೈಯಲ್ಲಿ ಅಂತ ಕಸ್ಟಮರ್ ಮೀನ್ಸ್ ರ್ಯಾಪಿಡೋ ಕಂಪ್ನಿಯವರು ಕಸ್ಟಮರ್ಗೆ ಶೋ ಮಾಡ್ತಿರ್ತಾರೆ. ನಿಮಗೆ ಇಲ್ಲಿ ನಾನು ಸ್ಕ್ರೀನಲ್ಲಿ ಹಾಕಿರ್ತೀನಿ ಈ ಅದನ್ನು ಕೂಡ. ಸೊ ಅಂದರೆ ಇಲ್ಲಿ ಅರ್ಥ ಮಾಡ್ಕೊಳ್ಳಿ, ಕಸ್ಟಮರ್ ಆ್ಯಂಡ್ ರೈಡರ್ಸ್ ಮಧ್ಯದಲ್ಲಿ ಎಷ್ಟು ಮಿಸ್ಗೈಡ್ ಮಾಡ್ತಿದ್ದಾರೆ ಈ ಕಂಪ್ನಿಯವರು ಅಂತ. Because ಏನಕ್ಕೆ ಅಂತಂದರೆ ಇಲ್ಲಿ ಪ್ರಾಪರಾಗಿ ಎಕ್ಸ್ಪ್ಲೇನ್ ಮಾಡ್ಬೋದಿತ್ತು ಕಸ್ಟಮರ್ ಕೇರ್ ಅವರು, ನನಗೇನೆ ನನ್ನ ಹತ್ರನೇ ಹೇಳ್ಬೋದಿತ್ತು, ಸರ್ ಹತ್ತು ಕೆ ಜಿವರೆಗೂ ಲಿಮಿಟ್ ಇರೋದು, ಸೊ ನೀವು ದಯವಿಟ್ಟು ಟೆನ್ ಕೆ ಜಿಸ್ವರೆಗೂ ನೀವು ಕ್ಯಾರಿ ಮಾಡ್ಬೋದು ಅಂತ ಹೇಳಿದರೆ ಈ ಇಶ್ಯೂನೇ ಆಗ್ತಿರ್ಲಿಲ್ಲ, ಲೈಕ್ ಇದು ಏನೂ ಆಗ್ತಿರ್ಲಿಲ್ಲ. ಬಟ್ ಇವಾಗಲೂ ಏನೂ ಆಗಲಿಲ್ಲ ಬಟ್ ಸದ್ಯಕ್ಕೆ. ಬಟ್ ನಾನೇನಾದರೂ ಒಂಚೂರು ವಾಯ್ಸ್ ರೇಸ್ ಮಾಡಿದಿದ್ರೆ ಇಟ್ಸ್ ನಾನು ಕಾಮಾಗಿ ಹೋಗ್ಬಿಟ್ಟು ಕಾಮಾಗಿ ಮಾತಾಡಿದೆ ಕಸ್ಟಮರ್ ಹತ್ರ. ಅಕಸ್ಮಾತ್ ಬೇರೆ ಯಾರಾದರೂ ಅಗ್ರೆಷನಲ್ಲಾಗಿ ಹೋಗ್ಬಿಟ್ಟು ಇದು ಐದು ಕೆ ಜಿ ಇಲ್ಲಿ ನಮ್ಗೆ ಕೊಟ್ಟರು ನೀನು ಹತ್ತು ಕೆ ಜಿ ಕೊಟ್ಬಿಟ್ಟು, ಲೈಕ್ ಎಕ್ಸಾಂಪಲ್ ಹೇಳ್ತಿರೋದು ನಾನು, ಏನಾದರೂ ಒಂದು ದೊಡ್ಡ ಗಲಾಟೆ ಆಗಿ ಅಲ್ಲೇನಾದರೂ ಆದರೆ who is the responsibility? ಇದಕ್ಕೆ ರೆಸ್ಪಾನ್ಸಿಬಿಲಿಟಿ ಯಾರು ತಗೊತಾರೆ, ಯಾರು ತಗೊಬೇಕು? ಸೊ ಕಂಪ್ನಿಯವರೇ ತಗೊಬೇಕು. ಏನಕ್ಕೆ ಅಂತಂದರೆ ಇಲ್ಲಿ ಕಂಪ್ನಿಯವರೇ ಮಿಸ್ಗೈಡ್ ಮಾಡಿರೋದು ರೈಡರ್ಗೂ ಮತ್ತು ಕಸ್ಟಮರ್ಗೆ. ಸೊ ರೈಡರ್ ಹತ್ರ ಹೇಳೋದು ಐದು ಕೆ ಜಿ ಲಿಮಿಟು ಸರ್, ಅದಕ್ಕೆ ಮೇಲೆ ಏನಾದರೂ ಕೊಟ್ಟರೆ ಬೇರೆ ಆರ್ಡ್ರನ್ನ ಬುಕ್ ಮಾಡ್ಕೊಳ್ಳೋಕೆ ಹೇಳಿ, ಇಲ್ಲ ಅಂದರೆ ನೀವೇನಾದರೂ ಎಕ್ಸ್ಟ್ರಾ ಚಾರ್ಜಸ್ ಏನಾದರೂ ತಗೊಳಂಗಿದ್ರೆ ನಿಮ್ಮ ಇಷ್ಟ ಅದು ಅಂತ ಹೇಳ್ತಾರೆ ಕಂಪ್ನಿಯವರು. ನೀವು ಕೇಳಿಸ್ಕೊಂಡಿದ್ರೆ ರೆಕಾರ್ಡ್ನ. ಸೊ ನನ್ನ ಓಪನ್ಲಿ ಪ್ರಶ್ನೆ ನನ್ನದು ಕಂಪ್ನಿಯವ್ರಿಗೆ, ಯಾಕೆ ಈ ರೀತಿ ಮಿಸ್ಗೈಡ್ ಮಾಡ್ತಿದ್ದೀರಾ? ಸೊ ನಾನು ಇದೊಂದೇ ಅಲ್ಲ, ಸುಮಾರು ಇದೇ ಥರ ಮಿಸ್ಗೈಡ್ಸು ಈ ಅಗ್ರಿಗೇಟ್ ಕಂಪ್ನಿಯವರು ಮಾಡ್ತಾರೆ. ಅದರಲ್ಲೂ ಎಕ್ಸ್ಪೆಷಲಿ ಇವಾಗ ಮಾಡಿರೋದು ರ್ಯಾಪಿಡ್ ಅವರು ಇದೇ ಥರನೇ ಎಲ್ಲ ವಿಚಾರದಲ್ಲೂ. ಸೊ ಬೈಕ್ ಟ್ಯಾಕ್ಸಿ ಅಂತ ಬಂದಾಗಲಿ, ಇಲ್ಲಾಂದರೆ ಏನೇ ವಿಚಾರ ಬಂದಾಗಲಿ ಈ ಥರ ಮಿಸ್ಗೈಡ್ ಮಾಡಿ ಮಿಸ್ಲೀಡ್ ಮಾಡಿ ನಮ್ಮ ರೈಡರ್ಸ್ಗೆ ತೊಂದರೆ ಮಾಡುವಂಥ ಕೆಲಸ ಯಾಕೆ ಮಾಡ್ತೀರಾ ಅಂತ ನನ್ನ ಪ್ರಶ್ನೆ ಕಂಪ್ನಿಯವ್ರಿಗೆ. ಏನಕ್ಕೆ ಅಂತಂದರೆ ಈಗ ಅಕಸ್ಮಾತ್ ನಾನು ಆಗಲೇ ಹೇಳ್ದಂಗೆ ಬೇರೆ ಒಬ್ಬ ರೈಡರು, ಯಾರೋ ಒಬ್ಬ ರೈಡರ್ ಹೋಗ್ಬಿಟ್ಟು ಇನ್ ಕೇಸ್ ಅಲ್ಲಿ ಹೋಗ್ಬಿಟ್ಟು ರ್ಯಾಶಾಗಿ ಮಾತಾಡಿ ಕಸ್ಟಮರ್ಗೂ ಮತ್ತು ಅವ್ರ ಮಧ್ಯೆ ವಾದ ವಿವಾದ ಆಗಿ ವಾಗ್ವಾದ ಆಗಿ ಒಂದು ಜಗಳ ಆಗಿ ಅಥವಾ ಒಂದು ಏನೋ ಒಂದು ಆಗಿದ್ದಿದ್ರೆ who is the responsibility? ನಾಳೆ ಆ ಹುಡುಗನಿಗೆ ಯಾರು ಕೇರ್ ಮಾಡ್ತಾರೆ, ಯಾರು ಆ ಯಾರು ಆ ಹುಡುಗನ್ನ ಇದು ಮಾಡ್ತಾರೆ? ನೀವು ಮಿಸ್ಗೈಡಿಂದ ತಾನೇ ಆ ಹುಡುಗ ಮಿಸ್ಗೈಡ್ ಆಗ್ತಾನೆ. ಸೊ ಅದ್ರ ಬದಲು ಕ್ಲಿಯರಾಗಿ ನೋಟ್ ಇಂಟಿಮೇಟ್ ಮಾಡ್ಬೋದು ನೀವು, ನೋಟಿಫಿಕೇಷನ್ ಕೊಡ್ಬೋದು ನೀವು, ಇಲ್ಲ ಟೆನ್ ಕೆ ಜಿ ಅಂತ. ಇಲ್ಲ, ನನಗೂ ಆ್ಯಕ್ಚುಲಿ ಹೇಳ್ಬೇಕಂದ್ರೆ ನಾನು ಸುಮಾರು ಸುಮಾರು ದಿವಸದಿಂದ ಮಾಡ್ತಾ ಇರೋದ್ರೆ ನನಗೂ ಹೇಳ್ಕೊಬಂದಿದ್ದು ಐದು ಕೆ ಜಿ ಅಷ್ಟೇ. ಇನ್ನು ನಾನು ಯಾವತ್ತೂ ನಾನು ಬುಕ್ ಮಾಡಿದ್ದೀನಿ ರ್ಯಾಪಿಡೋದಲ್ಲಿ ಐಟಮ್ಸ್ನ, ಬಟ್ ನಾನು ಇದನ್ನು ನಾನು ಇವತ್ತೇ ನಾನು ಅಬ್ಸರ್ವ್ ಮಾಡಿದ್ದು. ಸೊ ನನಗೆ ನಾನು ಅಬ್ಸರ್ವ್ ಮಾಡಿ ನನಗೆ ಒಂಥರ ಶಾಕ್ ಆಗೋಯ್ತು. ಸೊ ಕಸ್ಟಮರ್ ಕೇರ್ಗೆ ಕಾಲ್ ಮಾಡಿದಾಗ ಕಸ್ಟಮರ್ ಕೇರ್ ಅವರೇ ನಮಗೆ ಕ್ಲಿಯರಾಗಿ ನೋಟಿಫಿಕೇಷನ್ ಕೊಡ್ಬೋದು, ನೋಟಿಫೈ ಮಾಡ್ಬೋದು, ಸರ್ ಈ ಥರ ಈ ಥರ ಟೆನ್ ಕೆ ಜಿಸ್ ಒಳಗಡೆ ನೀವು ಕ್ಯಾರಿ ಮಾಡ್ಬೋದು ಅಂತ ಹೇಳ್ಬೋದು. ಬಟ್ ಆದರೆ ಇವ್ರು ಹೇಳೋದಿಲ್ಲ. ಯಾಕಂತ ನನ್ಗೆ ನನ್ಗೆ ಈಗಲೂ ನನ್ನ ಪ್ರಶ್ನೆ, ನನ್ನ ಕ್ವಶನ್ ಮಾರ್ಕು ನನ್ನ ತಲೆಯಲ್ಲಿ ಓಡ್ತಾ ಇರೋದೇನಪ್ಪ ಅಂತಂದರೆ, ಯಾಕೆ ಮಿಸ್ಗೈಡ್ ಮಾಡ್ತಾವ್ರೆ? ಈ ಮಿಸ್ಗೈಡಿಂದ ಈ ರೀತಿ ಮಿಸ್ಗೈಡ್ ಮಾಡೋದ್ರಿಂದ ಕಂಪ್ನಿಯವ್ರಿಗೆ ಏನು ಲಾಭ ಅಂತ ನನಗಂತೂ ಗೊತ್ತಾಗ್ತಿಲ್ಲ. ನಾನಿಲ್ಲಿ ಕಂಪ್ನಿಯವ್ರ ಮೇಲೆ ನಾನು ಬ್ಲೇಮ್ ಮಾಡ್ತಿಲ್ಲ, ಬಟ್ ಕಂಪ್ನಿಯವರು ಇದರಿಂದ ಕಂಪ್ನಿಗೆ ಎಫೆಕ್ಟ್ ಆಗ್ತಿದೆ ಹೊರತು ಕಂಪ್ನಿಗೆ ಬ್ಯಾಡ್ ನೇಮ್ ಬ್ಯಾಡ್ ಇದಾಗ್ತಿದೆ ಹೊರತು ಇಲ್ಲಿ ಒಳ್ಳೇದಂತೂ ಏನೂ ಆಗ್ತಿಲ್ಲ. ಬಟ್ ಆದರೂ ಯಾಕೆ ಏನಕ್ಕೋಸ್ಕರ ಈ ಥರ ಮಿಸ್ಗೈಡ್ ಮಾಡ್ತಿದ್ದಾರೆ ಅಂತ ನನಗೆ ಗೊತ್ತಿಲ್ಲ. ಲೈಕ್ ಇದು ಕಂಪ್ನಿಯವ್ರಿಗೆ ಮೇ ಬಿ ಗೊತ್ತಿಲ್ವಾ, ಇಲ್ಲ ಕಂಪ್ನಿಯವ್ರ ಕಡೆಯಿಂದ ಗೊತ್ತೋ ಗೊತ್ತಿಲ್ದಿರೋದು ಆಗ್ತಿರೋದಾ? ಸೊ ನನಗಂತೂ ಏನೂ ಗೊತ್ತಾಗ್ತಿಲ್ಲ. ಸೊ ಇದ್ರ ಬಗ್ಗೆ ನೀವೇನಂತೀರಾ? ಸೊ ನೋಡೋರು ಈ ಥರ ಸಿಚುವೇಶನ್ಸ್ನ ನೀವೇನಾದರೂ ಫೇಸ್ ಮಾಡಿದ್ದೀರಾ? ಇಂತಹ ಲೈಕ್ ಯಾವುದಾದ್ರೂ ಆಗಿದೆಯಾ ನಿಮಗೆ? ಸೊ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಅದನ್ನ ಅದಾದಮೇಲೆ ಅದೇ ರೀತಿ ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು, ನೀವೇನು ಅನ್ಕೊಂಡಿದ್ದೀರಾ ಇದ್ರ ಬಗ್ಗೆ? ಸೊ ಇದ್ರ ಬಗ್ಗೆನೂ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಸೊ ನನಗೆ ಸೀರಿಯಸ್ಲಿ ನಾನು ಈ ವಿಡಿಯೋ ಮಾಡೋಕ್ಕೆ ರೀಸನ್ ಏನಪ್ಪ ಅಂತಂದರೆ, ಲೈಕ್ ನಾನು ಫಸ್ಟೇ ಬಿಡು ಹೋದರೆ ಹೋಗಲಿ ಅಂತ ಅಂದ್ಕೊಂಡಿದ್ದೆ. ಬಟ್ ಆದರೆ ನಾನು ಇದೇ ಥರ ಸುಮಾರು ಕಸ್ಟಮರ್ಸ್ ಹತ್ರ ನಾನು ಮಾತಾಡಿದ್ದೀನಿ, ಸರ್ ಇದು ಫೈವ್ ಕೆ ಜಿ ಮೇಲೆ ಇದೆ ಸರ್, ನನಗೆ ಎಕ್ಸ್ಟ್ರಾ ಚಾರ್ಜಸ್ ಕೊಡಿ ಅಂತ. ಇನ್ ಕೇಸ್ ಏನಾದರೂ ಯಾವುದೋ ಒಂದು ಕಸ್ಟಮರು ನನ್ನ ಮೇಲೆ ಲೈಕ್ ಫಾಲ್ಸ್ ಅಂತ ಬಿಟ್ಟು ನನ್ನ ಮೇಲೆ ಏನಾದರೂ ಕಂಪ್ಲೇಂಟ್ ಮಾಡಿದ್ರೆ ನಾಳೆ ದಿವಸ ಅದನ್ನು ನಾನೇ ಫೇಸ್ ಮಾಡಬೇಕು. ಲೈಕ್ ನಾನು ಸುಮಾರು ಕಸ್ಟಮರ್ಸ್ ಹತ್ರ ನಾನು ಮಾತಾಡಿದ್ದೀನಿ, ನಾನು ಇನ್ನು ನಾನೇ ಹೇಳ್ತಿದ್ದೀನಲ್ಲ ಸರ್ ಇದು ಐದು ಕೆ ಜಿ ಮೇಲೆ ಇದೆ, ಸೊ ಎಕ್ಸ್ಟ್ರಾ ಚಾರ್ಜ್ ಮಾಡಬೇಕಾಗುತ್ತೆ ಸರ್, ಇಲ್ಲಾಂದರೆ ಬೇರೆ ಆರ್ಡರ್ ಮಾಡ್ಕೊಳ್ಳಿ ಸರ್, ಸರಿ ಎಕ್ಸ್ಟ್ರಾ ಕೊಡ್ತೀನಿ ಬನ್ನಿ ಅಂತ ಹೇಳಿದ್ದಾರೆ. ಸೊ ಹಂಗಂದರೆ ಲೈಕ್ ಹತ್ತು ಕೆ ಜಿ ಮೇಲೆ ಇದ್ದರೆ ಓಕೆ ಡನ್, ಬಟ್ ಹತ್ತು ಕೆ ಜಿಯಿಂದ ಈ ಏನು ಐದು ಕೆ ಜಿ ಮಧ್ಯದಲ್ಲಿದ್ದರೆ ಸೊ ಆವಾಗ ಕಸ್ಟಮರ್ಸು ಎಷ್ಟೋ ಜನ ಲೈಕ್ ಕಸ್ಟಮರ್ಗೂ ಪ್ರಾಬ್ಲಮ್ ಆಗುತ್ತೆ, ಇಲ್ಲಿ ರೈಡರ್ಸ್ಗೂ ಪ್ರಾಬ್ಲಮ್ ಆಗುತ್ತೆ. ಸೊ ಈ ಒಂದು ಮಿಸ್ಗೈಡ್ ಯಾಕೆ ಮಾಡ್ತೀರಾ, ಇದು ಮಾಡೋದನ್ನು ನನ್ನ ಪ್ರಕಾರ ನಿಲ್ಲಿಸಿದ್ರೆ ಸೊ ಒಂದು ಕಡೆ ಕಸ್ಟಮರ್ಸ್ಗೂ ಚೆನ್ನಾಗಿರ್ತದೆ, ಒಂದು ಕಡೆ ರೈಡರ್ಸ್ಗೂ ಚೆನ್ನಾಗಿರ್ತದೆ, ಒಂದು ಕಡೆ ಇನ್ನು ಕ ಕಂಪ್ನಿಗೂ ಚೆನ್ನಾಗಿರ್ತದೆ. ಆ್ಯಂಡ್ ಒಂದು ಇದರಲ್ಲಿ ಇನ್ನೊಂದು ಹೇಳ್ಬಿಡ್ತೀನಿ. ಸೊ ಈಗ ಝೀರೋ ಕಮಿಷನ್ನ ಮಾಡಿದ್ದಾರೆ, ಝೀರೋ ಜಿ ಎಸ್ ಟಿ ಮಾಡಿದ್ದಾರೆ. ಒಂದಷ್ಟು ಲೈಕ್ ರೈಡರ್ಸ್ಗೋಸ್ಕರ ನೀವು ಒಂದಷ್ಟು ಒಳ್ಳೆ ಕೆಲಸಗಳನ್ನ ಮಾಡಿದಾಗ ಈ ಥರ ಚಿಕ್ಕ ಚಿಕ್ಕ ವಿಚಾರಗಳಲ್ಲಿ ನೀವು ಸರಿಪಡಿಸ್ಕೊಂಡಿಲ್ಲ ಅಂತಂದರೆ ಲೈಕ್ ನಾಳೆ ಅದು ದೊಡ್ಡದಾಗಿ ಏನಾದರೂ ಇಶ್ಯೂ ಆಗುತ್ತೆ. ಸೊ ಅದಕ್ಕೋಸ್ಕರ ಕಂಪ್ನಿಯವ್ರಿಗೆ ನಾನು ಈ ವಿಡಿಯೋ ಮೂಲಕ ನಾನು ರಿಕ್ವೆಸ್ಟ್ ಮಾಡ್ಕೊತಾ ಇದ್ದೀನಿ. ಇನ್ ಕೇಸ್ ನಾನು ಮೆನ್ಷನ್ನು ಮಾಡ್ತೀನಿ ರ್ಯಾಪಿಡೋ ಕಂಪ್ನಿಯವ್ರಿಗೆ, ದಯವಿಟ್ಟು ನೀವು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಏನಕ್ಕೆ ಅಂತಂದರೆ ಇಫ್ ಇದು ರಾಂಗ್ ಅಂದರೆ ಇದು ನನಗನ್ನಿಸ್ತಿದೆ ಇದು ರಾಂಗ್ ಅಂತ. ಸೊ ನಿಮ್ಮ ಪ್ರಕಾರ ನೀವೇನು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ಕಂಪ್ನಿಯವ್ರಿಗೆ ಟ್ಯಾಗ್ ಮಾಡಿ, ಕಂಪ್ನಿಯವರು ಇದನ್ನು ಸರಿಪಡಿಸ್ಕೊಳ್ಳಿ. Because ನಾಳೆ ದಿವಸ ಯಾರಿಗೋ ಏನೋ ತೊಂದರೆ ಆಗೋದು ಬೇಡ ಅಲ್ವಾ. ಸೊ ನಾವೇ ಅಲ್ಲ, ಎಷ್ಟೋ ಜನ ಇದನ್ನು ಲೈಕ್ ಅಬ್ಸರ್ವ್ ಮಾಡಿದಿರೋ ಇಲ್ಲೋ ಗೊತ್ತಿಲ್ಲ. ನನ್ನ ಪ್ರಕಾರ ನಾನಂತೂ ಇವತ್ತೇ ಅಬ್ಸರ್ವ್ ಮಾಡಿರೋದು. ಸೊ ಮೊದಲಿಲ್ಲ ನನಗೆ ಗೊತ್ತೇ ಇರಲಿಲ್ಲ ನನಗೆ ಈ ಥರ ಟೆನ್ ಕೆ ಜಿಸ್ ಲಿಮಿಟ್ ಅಂತ ಕಸ್ಟಮರ್ಗೆ ತೋರಿಸ್ತಾ ಇರೋದು ನನಗೆ ಗೊತ್ತಿರಲಿಲ್ಲ. ಸೊ ಅದಕ್ಕೋಸ್ಕರ ಸೊ ಇದ್ರ ಪ್ರಕಾರ ನಿಮ್ಮ ಅಭಿಪ್ರಾಯ ಏನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಅದೇ ರೀತಿ ಈ ವಿಡಿಯೋನ ದಯವಿಟ್ಟು ನಿಮ್ಮ ಎಲ್ಲ ರೈಡರ್ಸ್ಗೆ ಶೇರ್ ಮಾಡಿ. Because of ಸುಮಾರು ಜನ ರೈಡರ್ಸು ಇದೇ ಥರ ಅಂದ್ಕೊಂಡಿರ್ತಾರೆ. ನಾನೇ ಎಷ್ಟೋ ವೀಡಿಯೋದಲ್ಲಿ ಕೂಡ ನಾನೇ ಹೇಳಿದ್ದೀನಿ ಐದು ಕೆ ಜಿ ಐದು ಫೈವ್ ಕೆ ಜಿ ಲಿಮಿಟ್ ಅಷ್ಟೇ ಅಂತ. ಸೊ ನನ್ನ ಫಾಲೋವರ್ಸು ಇಲ್ಲ ನಮ್ಮ ಸಬ್ಸ್ಕ್ರೈಬರ್ಸು ಯಾರೋ ನನ್ನನ್ನು ನೋಡಿ ಆ, ನಾಳೆ ದಿವಸ ಎಲ್ಲೂ ಹೋಗ್ಬಿಟ್ಟು ಏನೋ ಮಾಡ್ಕೊಂಡ್ರೆ ಅದು ನನಗಿಷ್ಟ ಇಲ್ಲ. ಸೊ because that's why ನಾನು ಈ ವಿಡಿಯೋ ಮಾಡ್ತಾ ಇರೋದು. ಸೊ ದಯವಿಟ್ಟು ಆ, ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಯಾರೆಲ್ಲ ಡ್ಯೂಟಿ ಮಾಡ್ತಿದ್ದಾರೆ ಅವ್ರಿಗೆ ಶೇರ್ ಮಾಡಿ, ಈ ಇನ್ಫಾರ್ಮೇಷನ್ ಅವ್ರಿಗೆ ಶೇರ್ ಮಾಡಿ. ಆ್ಯಂಡ್ ಈ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಆ್ಯಂಡ್ ಅದೇ ರೀತಿ ನಮ್ಮ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋ ನೋಡ್ತಿದ್ರೆ ದಯವಿಟ್ಟು ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ಲೈಕನ್ನ ಕ್ಲಿಕ್ ಮಾಡ್ಕೊಳ್ಳಿ ಇದೇ ರೀತಿ ಇನ್ಫಾರ್ಮೇಷನ್ಸ್ಗೋಸ್ಕರ. ಆ್ಯಂಡ್ ಇನ್ನೊಂದು ಸರಿ ಕೇಳ್ತಾ ಇದ್ದೀನಿ, ಈ ಒಂದು ಇನ್ಫಾರ್ಮೇಷನ್ ಈ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅಂತ ತಪ್ಪದೇ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. Because of ಯಾವತ್ತೂ ನಾನೇ ಕರೆಕ್ಟು, ನಾನು ಮಾಡಿದ್ದೇ ಕರೆಕ್ಟು, ನಾನು ಮಾತಾಡ್ತಿರೋದೇ ಕರೆಕ್ಟು ಅಂದ್ಕೊಳ್ಳೋದು ತುಂಬ ತಪ್ಪಾಗುತ್ತೆ. ಸೊ because ನಾನು ಮಾತಾಡಿರೋದು ನನ್ನ ಅನಿಸಿಕೆ, ಇದ್- ಇದು ನನ್ನ ಪರ್ಸ್ಪೆಕ್ಟಿವ್ ಇದು. ಸೊ ಬೇರೆಯವರ ಪರ್ಸ್ಪೆಕ್ಟಿವಲ್ಲಿ ಇಲ್ಲ ಬೇರೆಯವರ ಆ, ರೀತಿಯಲ್ಲಿ ಇದು ಬೇರೆ ಥರ ಇರ್ಬೋದೇನೋ, ಅದಕ್ಕೋಸ್ಕರ ಕೇಳ್ತಾ ಇದ್ದೀನಿ. ಸೊ ಮುಂದಿನ ನೋಡಲ್ಲಿ ಸಿಗೋಣ. ನಾನು ನಿಮ್ಮ ಪ್ರೀತಿಯ ಶಂಕರ್. Bye friends.